Shri SharadaDevi Jeevana Ganga, ತಾಯಿಯ ರೂಪದಿ ಗುರುಕರುಣೆ ಮುಂದುವರಿದ ಭಾಗ. ಇನ್ನೊಮ್ಮೆ ಅವರು ಜಯರಾಂಬಾಟಿಯಲ್ಲಿ ಮಲೇರಿಯಾದಿಂದ ನರಳಿ ಕೃಶರಾಗಿ ಹವಾ ಬದಲಾವಣೆಗೆಂದು ಕಲ್ಕತ್ತಾದ ಉದ್ಬೋಧನಕ್ಕೆ ಬಂದಿದ್ದರು. ಜ್ವರ ಇಳಿದರೂ ದುರ್ಬಲತೆ ಇನ್ನೂ ಕಡಿಮೆಯಾಗಿರಲಿಲ್ಲ. ಆದ್ದರಿಂದ ಭಕ್ತಾದಿಗಳಿಗೆ ದರ್ಶನಾವಕಾಶವನ್ನು ನಿಲ್ಲಿಸಲಾಗಿತ್ತು. ಆಗ ಬೊಂಬಾಯಿಯಿಂದ ಒಬ್ಬ ಪಾರಸಿ ಯುವಕ ಅವರ ದರ್ಶನಾರ್ಥಿಯಾಗಿ ಬಂದ. ಆತ ಸ್ವಾಮಿ ವಿವೇಕಾನಂದರ ಕೆಲವು ಪುಸ್ತಕಗಳನ್ನು ಓದಿ ಪ್ರಭಾವಿತನಾಗಿದ್ದ. ಅವನಿಗೆ ವೇದಾಂತದಲ್ಲಿ ಆಸಕ್ತಿ ಹುಟ್ಟಿತು. ಸ್ವಾಮಿ ಶಾರದಾನಂದರಿಗೆ ಇವನ ವ್ಯಕ್ತಿತ್ವ ತುಂಬಾ ಮೆಚ್ಚುಗೆಯಾಯಿತು. ಬಹಳ ದೂರದಿಂದ ಬಂದಿದ್ದಾನೆ, ಅಲ್ಲದೆ ಪಾರಸಿ ಧರ್ಮದವನು. ಆದ್ದರಿಂದ ಶಾರದಾನಂದರು ಅವನಿಗೆ ವಿಶೇಷ ಅನುಮತಿ ಕೊಟ್ಟು ಮಹಡಿಯ ಮೇಲಿದ್ದ ಶ್ರೀಮಾತೆಯ ಬಳಿಗೆ ಕಳುಹಿಸಿಕೊಟ್ಟರು. ಈ ಯುವಕ ಬಂದು ಶ್ರೀಮಾತೆಯವರಿಗೆ ಪ್ರಣಾಮ ಮಾಡಿದ. ಅವನ ಮನಸ್ಸಿಗೆ ಬಹಳ ಆನಂದವಾಗಿ ಬಿಟ್ಟಿತು. ಆದ್ದರಿಂದ ಕೇವಲ ದರ್ಶನ ಪಡೆದು ಹೋಗದೆ, ಅಮ್ಮ, ನನಗೆ ಭಗವಂತನ ಸಾಕ್ಷಾತ್ಕಾರವಾಗುವ ಹಾಗೆ ದಯವಿಟ್ಟು ಯಾವುದಾದರೂ ಮಂತ್ರ ಕೊಡಿ ಎಂದು ಯಾಚಿಸಿದ. ಶ್ರೀಮಾತೆಯವರು ಪಕ್ಕದಲ್ಲಿದ್ದ ರಾಸಬಿಹಾರಿ ಬ್ರಹ್ಮಚಾರಿಗಳತ್ತ ತಿರುಗಿ, ಏನಪ್ಪಾ ಕೊಡಲೇನು ಎಂದು ಅವರ ಸಲಹೆ ಕೇಳಿದವರು ಮರುಕ್ಷಣಕ್ಕೆ ತಾವೇ ತಾಳು ಕೊಟ್ಟು ಬಿಡುತ್ತೇನೆ ಎಂದು ಆಗಲೇ ಸಿದ್ಧರಾದರು. ಬ್ರಹ್ಮಚಾರಿಗಳು ಆತಂಕಗೊಂಡು, ಅಮ್ಮ, ಅದು ಹೇಗಾದೀತು? ನೀವು ಈಗ ತಾನೇ ಚೇತರಿಸಿಕೊಳ್ಳುತ್ತಿದ್ದೀರಿ. ನೀವೀಗ ಯಾರಿಗೂ ದರ್ಶನ ಕೂಡ ಕೊಡುವ ಹಾಗಿಲ್ಲ. ಶರತ್ ಮಹಾರಾಜರು ಇದನ್ನೆಲ್ಲ ಕೇಳಿದರೆ ಏನು ಹೇಳಿಯಾರು? ಈಗ ಬೇಡ, ಆರೋಗ್ಯ ಮರಳಿದ ಮೇಲೆ ದೀಕ್ಷೆ ಕೊಟ್ಟರಾಯಿತು ಎಂದರು. ಆಗ ಶ್ರೀಮಾತೆಯವರು, ಸರಿ, ನೀನು ಹೋಗಿ ಶರತ್ನನ್ನು ಕೇಳಿಕೊಂಡು ಬಾ, ಅವನೇನು ಹೇಳುತ್ತಾನೆ ಅಂತ ಎಂದು ಅವರನ್ನು ಕಳಿಸಿದರು. ವಿಷಯವನ್ನೆಲ್ಲ ತಿಳಿದ ಸ್ವಾಮಿ ಶಾರದಾನಂದರು ಆ ಪಾರಸಿ ಯುವಕನಿಗೆ ಶ್ರೀಮಾತೆ ಮಂತ್ರದೀಕ್ಷೆ ಕೊಡುವುದಕ್ಕೆ ಮರುಮಾತಿಲ್ಲದೆ ತಮ್ಮ ಒಪ್ಪಿಗೆ ಇತ್ತರು. ಬ್ರಹ್ಮಚಾರಿಗಳು ವಾಪಸ್ಸು ಬಂದು ನೋಡುತ್ತಾರೆ, ಶ್ರೀಮಾತೆಯವರಾಗಲೇ ತಮಗೊಂದು ಆ ಯುವಕನಿಗೊಂದು ಆಸನವನ್ನು ಹಾಕಿಸಿಕೊಂಡು ಗಂಗಾಜಲವನ್ನಿಟ್ಟುಕೊಂಡು ಮಂತ್ರದೀಕ್ಷೆ ಕೊಡಲು ಸಿದ್ಧರಾಗಿ ಕುಳಿತು ಬಿಟ್ಟಿದ್ದಾರೆ. ಈಗ ಈ ಬ್ರಹ್ಮಚಾರಿಗಳು ಸ್ವಾಮಿಗಳಿಂದ ತಂದ ಅನುಮತಿಯನ್ನು ತಿಳಿಸುವ ಕೆಲಸ ಇದೆಯೇ? ದೀಕ್ಷಾ ಕಾರ್ಯ ಸಾಂಗವಾಗಿ ನಡೆಯಿತು. ಆಮೇಲೆ ಶ್ರೀಮಾತೆ ಆ ಯುವಕನ ಸಂಬಂಧವಾಗಿ, ಹುಡುಗ ತುಂಬಾ ಒಳ್ಳೆಯವನು, ನಾನು ಹೇಳಿದ್ದನ್ನೆಲ್ಲ ಸರಿಯಾಗಿ ಅರ್ಥ ಮಾಡಿಕೊಂಡ ಎಂದರು. ಮಂತ್ರದೀಕ್ಷೆ ಕೊಡುವಲ್ಲಿ ಶ್ರೀಮಾತೆಯವರು ಇಷ್ಟೊಂದು ಉತ್ಸುಕರಾಗಿ ತಾವೇ ಆಸಕ್ತಿ ವಹಿಸಿ ಮುಂದುವರಿಯುತ್ತಿದ್ದುದನ್ನು ನೋಡಿದರೆ ನಮಗೆಲ್ಲ ಆಶ್ಚರ್ಯವಾಗದೇ ಇರದು. ಆದರೆ ಅವರು ಕೇವಲ ಯಾಂತ್ರಿಕವಾಗಿ ಅಥವಾ ಮುಗ್ಧತೆಯಿಂದ ಹಾಗೆ ಮಾಡುತ್ತಿದ್ದುದಲ್ಲ. ನಿಜಕ್ಕೂ ಕೆಲವರನ್ನು ಕಂಡಾಗ ಅವರ ಆಂತರ್ಯದಲ್ಲಿ ಒಂದು ನಿಖರವಾದ ಪ್ರೇರಣೆ ಆಗುತ್ತಿತ್ತು. ಹಾಗೆಯೇ ಅವರ ಬಳಿಗೆ ಮಂತ್ರದೀಕ್ಷೆಗಾಗಿ ಬರುತ್ತಿದ್ದ ಜನ, ಅವರು ಶ್ರೀಮಂತರಾಗಿರಲಿ, ಬಡವರಾಗಿರಲಿ, ಸ್ತ್ರೀಯರಾಗಿರಲಿ, ಪುರುಷರಾಗಿರಲಿ, ಮಕ್ಕಳಾಗಿರಲಿ, ಮುದುಕರಾಗಿರಲಿ, ದೂರ ದೇಶದವರಾಗಿರಲಿ, ಸುತ್ತಮುತ್ತಲಿನವರೇ ಆಗಲಿ, ಇವರೆಲ್ಲ ಯಾವುದೋ ಒಂದು ಅವ್ಯಕ್ತ ಶಕ್ತಿಯಿಂದ ಪ್ರೇರಿತರಾಗಿ ಬರುತ್ತಿದ್ದರು.
ಈ ಕುರಿತಾಗಿ ಶ್ರೀಮಾತೆಯವರೇ ಹೇಳುತ್ತಿದ್ದರು, ಇವರನ್ನೆಲ್ಲ ಶ್ರೀರಾಮಕೃಷ್ಣರೇ ಇಲ್ಲಿಗೆ ಕರೆದುಕೊಂಡು ಬರುತ್ತಾರೆ ಎಂದು. ಅಲ್ಲದೆ ಹೇಳುತ್ತಿದ್ದರು, ಇಲ್ಲ ಇಲ್ಲ, ನಾನೇನೂ ಅಲ್ಲ, ಇವರನ್ನೆಲ್ಲ ಸ್ವಯಂ ಶ್ರೀರಾಮಕೃಷ್ಣರೇ ಕೃಪೆ ಮಾಡಿ ಆಶೀರ್ವದಿಸುತ್ತಾರೆ, ನಾನು ಕೇವಲ ಅವರ ಯಂತ್ರ ಮಾತ್ರ ಎಂದು. ಈ ಮಾತಿನಲ್ಲಿ ಜಗಜ್ಜನನಿಯ ವಿನಯವನ್ನು ಕಾಣಬಹುದಾಗಿದೆ. ಶ್ರೀಮಾತೆಯವರಿಗೆ ಗೊತ್ತಿದ್ದುದು ಒಂದೇ ಒಂದು ಭಾಷೆ, ಬಂಗಾಳಿ. ಅದು ಕೂಡ ಶಾಸ್ತ್ರವಾಕ್ಯಗಳನ್ನು ವಿವರಿಸಲು ಸಾಕಾಗುವಷ್ಟಲ್ಲ. ಹಾಗಿರುವಾಗ ಅವರು ಬಗೆ ಬಗೆಯ ಭಾಷೆಗಳ ಭಕ್ತರಿಗೆಲ್ಲ ಯಾವ ಭಾಷೆಯಲ್ಲಿ ಬೋಧಿಸಿದರು, ಯಾವ ಭಾಷೆಯಲ್ಲಿ ಮಂತ್ರದೀಕ್ಷೆ ಕೊಟ್ಟು ಅರ್ಥಪಡಿಸಿದರು? ಕೇವಲ ಬಂಗಾಳಿ ಭಾಷೆಯಲ್ಲಿ. ಆದರೂ ಅವರು ಮಾತನಾಡಿದ್ದು ಜನರಿಗೆ ಅರ್ಥವಾಯಿತು. ಹೇಗೆ ಅರ್ಥವಾಗಿರಬಹುದು? ತನ್ನ ಭಾವವನ್ನು ತನ್ನ ಸಂತಾನಕ್ಕೆ ಅರ್ಥಪಡಿಸಲು ಜಗಜ್ಜನನಿಗೆ ಭಾಷೆಯ ಮಾಧ್ಯಮವೇ ಬೇಕಿಲ್ಲ. ಭಾವ ಪ್ರಚೋದನೆಯ ದಿವ್ಯ ಮಾಧ್ಯಮ ಅವರ ಬಳಿ ಇತ್ತು. ಅವರು ದಕ್ಷಿಣ ದೇಶಕ್ಕೆ ಬಂದಿದ್ದಾಗ ಮುಖ್ಯವಾಗಿ ಮದ್ರಾಸಿನಲ್ಲಿ ಜನ ಅವರ ಬಳಿಗೆ ಬಂದು ಅಮ್ಮ ಮಂತ್ರಂ, ಅಮ್ಮ ಉಪದೇಶಂ ಎಂದು ಬೇಡಿಕೊಳ್ಳುತ್ತಿದ್ದರು. ಶ್ರೀಮಾತೆಯವರು ಕರುಣೆ ತುಂಬಿ ಅವರೆಲ್ಲರಿಗೂ ಮಂತ್ರದೀಕ್ಷೆ ಕೊಟ್ಟರು. ಆದರೆ ಆ ಜನರಲ್ಲಿ ಪ್ರತಿಯೊಬ್ಬನನ್ನೂ ಆತನ ಇಷ್ಟ ದೇವತೆ ಯಾರು, ಆತನಿಗೆ ಯಾವ ಮಂತ್ರ ಬೇಕು ಎಂದೆಲ್ಲ ಕೇಳುವುದಕ್ಕೆ ಅವರಿಗೆ ಅವಕಾಶವೇ ಇರಲಿಲ್ಲ. ಬೇಕೆಂದರೆ ದುಭಾಷೆಗಳ ಸಹಾಯದಿಂದ ಅಭಿಪ್ರಾಯ ವಿನಿಮಯ ಮಾಡಿಕೊಳ್ಳಬಹುದಾಗಿತ್ತು. ಆದರೆ ಅದು ಅಷ್ಟೇನೂ ಸಮಾಧಾನಕರವಲ್ಲ. ಅದು ಅಲ್ಲದೆ ಶ್ರೀಮಾತೆಗೆ ಅದರ ಅಗತ್ಯವೂ ಇರಲಿಲ್ಲ. ದೀಕ್ಷಾರ್ಥಿಗಳು ತಮ್ಮ ಬಳಿಗೆ ಬಂದಾಗ ಅವರ ಮನಸ್ಸಿನಲ್ಲಿ ಆಯಾ ಭಕ್ತರ ಭಾವಕ್ಕೆ ಸೂಕ್ತವಾದ ಮಂತ್ರ ತಾನೇ ತಾನಾಗಿ ಮೇಲೆದ್ದು ಬರುತ್ತಿತ್ತು. ಈ ಸಂಬಂಧವಾಗಿ ಅವರೇ ಹೇಳುತ್ತಾರೆ, ಕೆಲವು ವ್ಯಕ್ತಿಗಳು ಮಂತ್ರದೀಕ್ಷೆಗಾಗಿ ನನ್ನ ಬಳಿ ಬಂದ ಕೂಡಲೇ ಇವನಿಗೆ ಈ ಮಂತ್ರ ಕೊಡು ಎಂಬ ನಿರ್ದೇಶನ ನನ್ನ ಆಂತರ್ಯದಲ್ಲಿ ತಾನೇ ತಾನಾಗಿ ಹುಟ್ಟುತ್ತದೆ. ಆದರೆ ಇನ್ನು ಕೆಲವರು ನನ್ನ ಬಳಿಗೆ ಬಂದರೆ ನನ್ನ ಮನಸ್ಸಿಗೆ ಏನೂ ಹೊಳೆಯುವುದಿಲ್ಲ, ನನಗೆ ಏನೂ ಗೊತ್ತೇ ಇಲ್ಲವೋ ಎಂಬಂತೆ ಅನ್ನಿಸುತ್ತದೆ. ಆದರೂ ಹಾಗೆ ಕುಳಿತಿರುತ್ತೇನೆ. ಹೀಗೆ ಬಹಳ ಹೊತ್ತು ಕಳೆದ ಮೇಲೆ ಸೂಕ್ತವಾದ ಮಂತ್ರ ನನ್ನ ಕಣ್ಣು ಮುಂದೆ ಬರುತ್ತದೆ. ದೀಕ್ಷೆಗೆ ಬಂದ ವ್ಯಕ್ತಿ ತುಂಬಾ ಯೋಗ್ಯನಾದವನಾದರೆ ತಕ್ಷಣವೇ ಅವನಿಗೆ ಸಂಬಂಧಪಟ್ಟ ಮಂತ್ರ ನನ್ನ ಮನಸ್ಸಿನಲ್ಲಿ ಮೇಲೆದ್ದು ಬರುತ್ತದೆ. ನಿಜಕ್ಕೂ ಈ ಮಾತುಗಳು ತುಂಬಾ ವಿಸ್ಮಯಕರವಾದವು, ಅತೀಂದ್ರಿಯ ರಾಜ್ಯಕ್ಕೆ ಸಂಬಂಧಿಸಿದವು. ಅನೇಕ ವೇಳೆ ಶ್ರೀಮಾತೆಯವರು ಚಿಕ್ಕ ವಯಸ್ಸಿನ ಹುಡುಗರಿಗೂ ಮಂತ್ರದೀಕ್ಷೆ ಕೊಟ್ಟಿದ್ದುಂಟು. ಒಮ್ಮೆ ಅವರು ಉದ್ಬೋಧನದಲ್ಲಿದ್ದಾಗ ಸುಮಾರು 12 ವರ್ಷ ವಯಸ್ಸಿನ ಹುಡುಗನೊಬ್ಬ ಬಂದ. ಅನೇಕ ಭಕ್ತರು ಬ್ರಹ್ಮಚಾರಿಗಳು ಅಲ್ಲಿದ್ದರು. ಈತ ಬಂದವನೇ ಶ್ರೀಮಾತೆಯ ಪಾದಗಳಿಗೆ ಪ್ರಣಾಮ ಮಾಡಿ, ಅಮ್ಮ ನಿಮ್ಮ ಕೃಪೆಯಾಗಬೇಕು ಎನ್ನುತ್ತಾ ಅಳಲಾರಂಭಿಸಿದ.
ಸುತ್ತಲಿದ್ದವರೆಲ್ಲ ಅವನನ್ನು ಕಂಡು, ಇದೆಂಥ ವಿಚಿತ್ರ ವರ್ತನೆ, ಎಲ್ಲ ಬರೀ ಹುಡುಗಾಟಿಕೆ, ಯಾರನ್ನೋ ನೋಡಿ ಈ ಪೋರ ತಾನೂ ಹೀಗೆಲ್ಲ ಆಡುತ್ತಿದ್ದಾನೆ ಎಂದು ಭಾವಿಸಿ ಅವನನ್ನು ಸುಮ್ಮನಾಗಿಸಿದರು. ಆದರೆ ಶ್ರೀಮಾತೆಯವರ ದೃಷ್ಟಿಗೆ ಇದು ಹೇಗೆ ಕಂಡಿತು ಎನ್ನುವುದು ಯಾರಿಗೂ ಹೊಳೆಯಲಿಲ್ಲ. ಮರುದಿನ ಆ ಹುಡುಗ ಮನೆಯ ಹೊರಗಡೆಯ ಜಗುಲಿಯ ಮೇಲೆ ಸುಮ್ಮನೆ ಕುಳಿತುಕೊಂಡಿರುವುದನ್ನು ತರಕಾರಿಗಾಗಿ ಮಾರುಕಟ್ಟೆಗೆ ಹೊರಟಿದ್ದ ಬ್ರಹ್ಮಚಾರಿಗಳೊಬ್ಬರು ಕಂಡರು. ಆದರೆ ಅವರು ಹಿಂತಿರುಗಿ ಬರುವಾಗ ಆ ಹುಡುಗ ಒಳ್ಳೆ ದಿಗ್ವಿಜಯದ ನಗೆ ಸೂಸುತ್ತಾ ಹೊರಗಡೆಗೆ ಬರುತ್ತಿರುವುದನ್ನು ಕಂಡು ಅವರ ಕುತೂಹಲ ಕೆರಳಿತು. ಏನಯ್ಯ, ಇಷ್ಟೊಂದು ಖುಷಿಯಾಗಿದ್ದೀಯಲ್ಲ, ಏನು ಸಮಾಚಾರ ಎಂದು ಕೇಳಿದರು. ಅದಕ್ಕೆ ಹುಡುಗ, ನನಗೆ ಶ್ರೀಮಾತೆಯವರು ಮಂತ್ರದೀಕ್ಷೆ ಕೊಟ್ಟರು ಎಂದು ಉತ್ತರಿಸಿದ. ಹುಡುಗರಿಗೆ ಏನಾದರೂ ತಿಂಡಿ ಚಾಕೊಲೇಟು ಕೊಟ್ಟರೆ ಖುಷಿಯಾಗುವುದು ಸಹಜ. ಆದರೆ ಈ ಹುಡುಗ ಮಂತ್ರದೀಕ್ಷೆ ಪಡೆದು ಖುಷಿಯಾಗಿದ್ದಾನೆ. ಈಗ ಬ್ರಹ್ಮಚಾರಿಗಳಿಗೆ ಇನ್ನಷ್ಟು ಕುತೂಹಲ. ಅರೆ, ಆಗ ಇಲ್ಲಿ ಒಬ್ಬನೇ ಕುಳಿತಿದ್ದ, ಇವನನ್ನು ಬೇರೆ ಯಾರೂ ಕಂಡಿರಲಿಲ್ಲ. ಇವನು ಮಹಡಿಯ ಮೇಲಕ್ಕೆ ಹೇಗೆ ಹೋದ, ಹೇಗೆ ಮಂತ್ರದೀಕ್ಷೆ ಪಡೆದ ಎಂದು. ಜೊತೆಗೆ ಅವನ ಅಧಿಕ ಪ್ರಸಂಗವನ್ನು ಕಂಡು ಸ್ವಲ್ಪ ಕರಕರೆ ಎನಿಸಿತು. ಒಳಗೆ ಬಂದು ಅವನ ಬಗ್ಗೆ ಇತರರನ್ನು ವಿಚಾರಿಸಿದರು. ಆಗ ತಿಳಿಯಿತು, ಶ್ರೀಮಾತೆಯವರು ತಾವಾಗಿಯೇ ರಾಧೆಯನ್ನು ಕರೆದು, ನೋಡು, ಕೆಳಗಡೆ ಒಬ್ಬ ಹುಡುಗ ಕುಳಿತಿದ್ದಾನೆ, ಅವನನ್ನು ಕರೆದುಕೊಂಡು ಬಾ ಇಲ್ಲಿಗೆ ಎಂದು ಹೇಳಿ ಕರೆಸಿ ಆ ಹುಡುಗನಿಗೆ ಮಂತ್ರದೀಕ್ಷೆ ಕೊಟ್ಟರು ಎಂದು. ಈಗ ಹುಡುಗ ಶ್ರೀಮಾತೆಯವರಿಗೆ ಗುರು ಕಾಣಿಕೆಯಾಗಿ ಸಿಹಿ ತಿಂಡಿ ಹಣ್ಣು ತರುವುದಕ್ಕೆ ಪೇಟೆಗೆ ಹೊರಟಿದ್ದಾನಂತೆ. ಬ್ರಹ್ಮಚಾರಿಗಳು ನೇರವಾಗಿ ಬಂದು ಶ್ರೀಮಾತೆಯವರನ್ನು, ಅಮ್ಮ, ಇದೇನು ವಿಚಿತ್ರ, ನೀವು ಆ ಪೋರನಿಗೆ ಮಂತ್ರದೀಕ್ಷೆ ಕೊಟ್ಟಿರಂತೆ, ಅವನಿಗೆ ಇದೆಲ್ಲ ಏನು ಅರ್ಥವಾಗುತ್ತದೆ ಎಂದು ಕೇಳಿದರು. ಅದಕ್ಕೆ ಅವರೆನ್ನುತ್ತಾರೆ, ಸರಿಯಪ್ಪ, ಅವನೇನೂ ಪುಟ್ಟ ಹುಡುಗನೇ ನಿಜ, ಆದರೆ ನಿನ್ನೆಯ ದಿನ ಅವನು ನನ್ನ ಕಾಲನ್ನು ಹಿಡಿದುಕೊಂಡು ಎಷ್ಟೊಂದು ಅತ್ತು ಬಿಟ್ಟ ನೋಡಲಿಲ್ಲವೇ? ಭಗವಂತನಿಗೋಸ್ಕರ ಯಾರು ಅಳುತ್ತಾರೆ ಹೇಳು ನೋಡೋಣ. ಇಂಥ ತೀವ್ರ ವ್ಯಾಕುಲತೆ ಎಷ್ಟು ಜನರಿಗೆ ಹುಟ್ಟಿತು ಹೇಳು? ಈ ಮಾತಿಗೆ ಬ್ರಹ್ಮಚಾರಿಗಳು ಏನು ಉತ್ತರ ಕೊಟ್ಟಾರು? ಇನ್ನೊಂದು ಸಂದರ್ಭ. ಆಗಷ್ಟೇ ಶ್ರೀಮಾತೆ ರಾಮೇಶ್ವರದ ಯಾತ್ರೆ ಮುಗಿಸಿಕೊಂಡು ಕಲ್ಕತ್ತಕ್ಕೆ ಹಿಂತಿರುಗಿದ್ದರು. ಆಗ ಕೊಯಾಲಾಪಾರ ಆಶ್ರಮದ ಸಂಪರ್ಕದಲ್ಲಿದ್ದ ಒಬ್ಬ ಬಾಲಕ ಬಂದು ಅವರನ್ನು ಮಂತ್ರದೀಕ್ಷೆಗಾಗಿ ಪ್ರಾರ್ಥಿಸಿದ. ಅವನಿಗಿನ್ನೂ 13 ವರ್ಷವಷ್ಟೇ. ಶ್ರೀಮಾತೆಯವರಿಗೆ ಅವನನ್ನು ಕಂಡರೆ ತುಂಬಾ ಅಕ್ಕರೆ. ಆದರೆ ಆ ಪುಟ್ಟ ಬಾಲಕ ಮಂತ್ರದೀಕ್ಷೆಯಂಥ ದೊಡ್ಡ ವಿಷಯಕ್ಕೆ ಹಾತೊರೆದದ್ದು ಗೋಲಾಪ್ಮಾಗೆ ಇಷ್ಟವಾಗಲಿಲ್ಲ. ಏ, ನಿನಗೇಕೋ ಮಂತ್ರದೀಕ್ಷೆ? 2 ದಿನಕ್ಕೆಲ್ಲ ಮಂತ್ರವನ್ನೇ ಮರೆತು ಬಿಡುವವನು ನೀನು. ಈಗಲೇ ನಿನಗದೆಲ್ಲ ಬೇಡ. ಹೇಗಿದ್ದರೂ ಶ್ರೀಮಾತೆ ನಿಮ್ಮೂರಿನವರೇ. ಅವರು ಆ ಕಡೆ ಬಂದಾಗ ಮತ್ತೆ ಚೆನ್ನಾಗಿ ಯೋಚನೆ ಮಾಡಿ ಮಂತ್ರದೀಕ್ಷೆ ತೆಗೆದುಕೋ ಎಂದು ಆಕೆ ಅವನನ್ನು ದಬಾಯಿಸಿ ಈ ಕಡೆಗೆ ಹೊರಟು ಹೋದರು. ಶ್ರೀಮಾತೆಯವರಿಗೆ ಗೋಲಾಪ್ಮಾಳ ಸ್ವಭಾವ ತಿಳಿಯದ್ದೇನಲ್ಲ.
ಆದರೂ ಅವಳ ಧೋರಣೆಯನ್ನು ಕಂಡು ಆಶ್ಚರ್ಯಪಟ್ಟು ಅವರೆಂದರು, ನೋಡು ಈ ಗೋಲಾಪಳ ಮಾತನ್ನು, ಬಾಲ್ಯದಲ್ಲಿ ಚೆನ್ನಾಗಿ ಕಲಿತದ್ದನ್ನು ಯಾರಾದರೂ ಮರೆಯುವುದುಂಟೆ? ಅವನು ಈ ಎಳೆಯ ವಯಸ್ಸಿನಿಂದಲೇ ಎಷ್ಟು ಸಾಧನೆ ಮಾಡುತ್ತಾನೋ ಮಾಡಲಿ, ಆಮೇಲೆ ನಾನಿದ್ದೇನಲ್ಲ. ನಿಜಕ್ಕೂ ಗೋಲಾಪ್ಮ ಒಂದು ಒಳ್ಳೆಯ ಕೆಲಸ ಮಾಡಿದಳು ಎನ್ನಬೇಕು. ಅವಳು ಹಾಗೆಂದದ್ದರಿಂದ ತಾನೇ ಶ್ರೀಮಾತೆಯವರು ಇಂಥ ಮಹತ್ವದ ಮಾತನ್ನು ಹೇಳಲು ಸಾಧ್ಯವಾದದ್ದು. ಇದಾದ 2-3 ದಿನಗಳ ಬಳಿಕ ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಶ್ರೀಮಾತೆಯವರು ಆ ಬಾಲ ಬ್ರಹ್ಮಚಾರಿಗೆ ಮಂತ್ರದೀಕ್ಷೆಯನ್ನಿತ್ತರು. ಅನಂತರ ಅವನು ತದ್ವತ್ತಾಗಿ ತಮ್ಮ ಸೂಚನೆಯಂತೆಯೇ ಜಪ ಮಾಡುವುದನ್ನು ಗಮನಿಸಿ ಸಂತೋಷಪಟ್ಟು, ಭೇಷ್, ಸರಿಯಾಗಿದೆ, ನಾನು ಹೇಳಿಕೊಟ್ಟ ಹಾಗೆ ಮಾಡುತ್ತಿದ್ದಾನೆ. ಇದೊಂದು ಸಣ್ಣ ವಿಚಾರವನ್ನು ನೆನಪಿಟ್ಟುಕೊಂಡು ಮಾಡುವುದು ಇವನಿಗೇನು ಕಷ್ಟವೇ? ಮುಂದೆ ಬೇಕಾದರೆ ಮತ್ತೆ ಇನ್ನೊಮ್ಮೆ ಹೇಳಿಕೊಡುತ್ತೇನೆ ಎಂದರು. ಆದರೆ ಶ್ರೀಮಾತೆಯವರು ಯಾವಾಗಲೂ ಹೀಗೆ ಎಳೆಯ ವಯಸ್ಸಿನ ಹುಡುಗರಿಗೆ ಮಂತ್ರದೀಕ್ಷೆ ಕೊಡುತ್ತಿದ್ದರೆಂದೇನಲ್ಲ, ಕೆಲವೊಮ್ಮೆ ನಿರಾಕರಿಸಿದ್ದೂ ಉಂಟು. ಒಮ್ಮೆ ಒಬ್ಬ 7-8 ವರ್ಷದ ಹುಡುಗನಿಗೆ ಮಂತ್ರದೀಕ್ಷೆ ಕೊಡಬೇಕೆಂಬ ಮಾತು ಬಂದಾಗ ಅವರೆನ್ನುತ್ತಾರೆ, ಇವನಿಗಿನ್ನೂ ಬಹಳ ಚಿಕ್ಕ ವಯಸ್ಸು, ಇವನಿಗೆ ಹೇಗೆ ಈಗ ದೀಕ್ಷೆ ಕೊಡುವುದು? ಆದರೆ ಹುಡುಗನೇನೋ ಒಳ್ಳೆಯ ಭಕ್ತನೇ, ಇವನು ಆಯುಷ್ಯವಂತನಾಗಲಿ, ಭಕ್ತದಾಸನಾಗಲಿ ಎಂದು. ದೀಕ್ಷೆ ಬಯಸಿ ಬಂದಾತ ಯೋಗ್ಯನಾಗಿದ್ದರೆ ಮತ್ತು ತಮ್ಮೊಳಗೆ ದೀಕ್ಷೆ ಕೊಡಬೇಕೆಂಬ ಪ್ರೇರಣೆಯಾಯಿತೆಂದರೆ ಶ್ರೀಮಾತೆಯವರು ಬೇರೆ ಯಾವ ಅಂಶವನ್ನೂ ಗಣಿಸುತ್ತಿರಲಿಲ್ಲ. ಇದಕ್ಕೆ ಎಷ್ಟೋ ನಿದರ್ಶನಗಳು ಹೇಳಬಹುದು. ಬಂಗಾಳದಿಂದ ಬಹಳ ದೂರದಲ್ಲಿರುವ ಶಿಲಾಂಗಿನ ಒಬ್ಬ ಭಕ್ತ ಶ್ರೀಮಾತೆಯ ವಿಚಾರವಾಗಿ ಬಹಳಷ್ಟು ತಿಳಿದಿದ್ದ. ಅವರು ದೇವಿ ಸಾಕ್ಷಾತ್ ಜಗಜ್ಜನನಿ ಎಂಬ ಮಾತನ್ನು ಕೇಳಿದ್ದ. ಹೋಗಿ ಅವರನ್ನು ಕಾಣಬೇಕೆಂಬ ಇಚ್ಛೆ ಅವನಿಗಿತ್ತು. ಆದರೆ ಅವನಿಗೊಂದು ಸಂಶಯ, ಈ ಮಾತುಗಳಲ್ಲಿ ಸತ್ಯವೆಷ್ಟೋ, ಉತ್ಪ್ರೇಕ್ಷೆ ಎಷ್ಟೋ? ಅವರು ನಿಜವಾಗಿಯೂ ದೇವಿಯೇ ಹೌದೋ ಅಥವಾ ಈ ಜನರೆಲ್ಲ ಸೇರಿ ಅವರನ್ನು ದೇವಿಯ ಸ್ಥಾನಕ್ಕೆ ಏರಿಸಿದ್ದಾರೋ ಎಂದು. ಇಷ್ಟು ದೂರದ ಊರಿನಿಂದ ಆ ಜಯರಾಂಬಾಟಿಯ ಹಳ್ಳಿಯ ಮೂಲೆಗೆ ಹೋಗಿ ಕೊನೆಗೂ ಅವರೊಬ್ಬರು ಸಾಮಾನ್ಯ ಹೆಂಗಸು ಎಂದು ಕಂಡುಬಂದರೆ ತಾನು ಅಷ್ಟೊಂದು ಆಸೆ ಹೊತ್ತು ಕಷ್ಟಪಟ್ಟುಕೊಂಡು ಹೋದದ್ದೆಲ್ಲ ವ್ಯರ್ಥವಾಗಿ ಬಿಡುತ್ತದಲ್ಲ ಎಂದು ಅವನ ಚಿಂತೆ. ಆದ್ದರಿಂದ ಅವನು ಮನಸ್ಸಿನಲ್ಲಿ ಯೋಚಿಸಿದ, ನೋಡೋಣ, ಶ್ರೀಮಾತೆಯವರು ಸ್ವಯಂ ದೇವಿಯೇ ಹೌದಾದಲ್ಲಿ ನನಗೆ ನನ್ನ ಕನಸಿನಲ್ಲಿ ಬಂದು 7 ಸಲ ದರ್ಶನ ಕೊಡಲಿ. ಹಾಗಿದ್ದರೆ ಮಾತ್ರ ನಾನು ಅವರ ದೈವತ್ವವನ್ನು ಒಪ್ಪಿಕೊಳ್ಳುತ್ತೇನೆ, ಜಯರಾಂಬಾಟಿಗೆ ಹೋಗುತ್ತೇನೆ, ಇಲ್ಲದಿದ್ದರೆ ಇಲ್ಲ ಎಂದು. ಅವನು ನಿಜವಾದ ಶ್ರದ್ಧಾವಂತನೆಂದು ಕಾಣುತ್ತದೆ. ಶ್ರೀಮಾತೆ ಕೃಪೆ ಮಾಡಿ ಅವನಿಗೆ ಸ್ವಪ್ನದಲ್ಲಿ 7 ಸಲ ದರ್ಶನ ಕೊಟ್ಟರು. ಅವನ ಶಂಕೆ ದೂರವಾಯಿತು. ಜಯರಾಂಬಾಟಿಗೆ ಬಂದ. ಶ್ರೀಮಾತೆಯವರ ಸನ್ನಿಧಿಯಲ್ಲಿ ಕೆಲ ದಿನ ಉಳಿದುಕೊಂಡ. ಹೊರಡುವ ದಿನ ಆತ ಅವರಿಗೆ ಪ್ರಣಾಮ ಮಾಡಲು ಹೋದಾಗ ಅವರು ದೀಕ್ಷೆ ತೆಗೆದುಕೊಂಡು ಹೋಗು ಎಂದು ತಾವೇ ಸೂಚಿಸಿದರು. ಆದರೆ ಅವನ ಮನಸ್ಸಿನಲ್ಲಿ ಶ್ರೀಮಾತೆಯವರಿಂದ ಮಂತ್ರದೀಕ್ಷೆ ಪಡೆಯುವ ವಿಚಾರವೇ ಬಂದಿರಲಿಲ್ಲವೋ ಅಥವಾ ಆ ಬಗ್ಗೆ ಅವನಿಗೆ ಅಷ್ಟೊಂದು ಉತ್ಸಾಹ ಇರಲಿಲ್ಲವೋ, ಆತ ಹಿಂದೇಟು ಹಾಕುತ್ತಾ, ನೀವು ಕಲ್ಕತ್ತಕ್ಕೆ ಬಂದಾಗ ತೆಗೆದುಕೊಂಡರಾಯಿತು ಎಂದ.
ಆದರೆ ಶ್ರೀಮಾತೆ, ಇಲ್ಲಪ್ಪ, ಅದೊಂದು ಆಗಿಯೇ ಹೋಗಲಿ, ಬೇಕಾದರೆ ಇವತ್ತೇ ಆಗಬಹುದು ಎಂದು ಮುಂದಾದರು. ಆ ಭಕ್ತ, ನಾನು ಪ್ರಸಾದ ತೆಗೆದುಕೊಂಡಾಯಿತಲ್ಲ ಎಂದರೂ ಲೆಕ್ಕಿಸದೆ ಶ್ರೀಮಾತೆಯವರು ಆತನಿಗೆ ಅಂದೇ ಮಂತ್ರದೀಕ್ಷೆ ಕೊಟ್ಟರು. ಇದೂ ಸರಿಯೇ? ಬ್ರಹ್ಮಜ್ಞಾನಿಗಳಾದ ಗುರುಗಳಿಗೆ ಎಲ್ಲ ಕಾಲವೂ ಬ್ರಹ್ಮಮಯ, ಎಲ್ಲ ಸ್ಥಳಗಳೂ ಪರಮಾತ್ಮನ ನಿವಾಸ ಸ್ಥಾನ.